ಕರೆಂಟ್ ಹೋಗೋದಲ್ಲ.
ಫೋನ್ಗಿನ ಗುಂಡ್ಗಿಂಡ ತಕೊಂಡು ಕೇಳಾಡ್ನಂಗೆ ತಗೊಂಡು ಮಡಿಕೊಂಡು ಬಾ. ಹೋಗೋ ಸಾವಿರ ಬಿಡೋಗತ್ತಾಗ
ಮತ್ತೆ ಬಂದು
ಬಂದ್ಬಿಡು. ಮತ್ತೆ ನಾಳೆ ಕುಡ್ಕೊಂಡಿದ್ಯಾ? ಓಲಾ ಕೆರೆಲ್ಲ ಬೈತಾರೆ ಇಲ್ಲಿ ಎತ್ತಿ ತಾಕಾರ ಗುಂಡ್ ಗಿಂಡಾವೆಲ್ಲ ಫೋನ್ಗೆ.
ಮೂವತ್ತೈದು ಸಾವಿರ ಕೊಡ್ಲಿ ಹಾಕಿ ಮೂವತ್ತೈದು ಸಾವಿರ ಕೊಟ್ಬಿಡೋಣ ಮಡಿಕಣ. ನಾನೊಂದು ಲ್ಯಾಪ್ಟಾಪ್ ತಗೋತೀನಿ.
ಯಾವ ನನ್ನ ಮಗನಿಗೆ ಬೇಕು? ನಾ ಸೆಡ ತರಿಯಕ್ ಬೇಕು ಅದು ನನಗೆ.
ನಾನು ತಗೊಂಡಿದ್ದು ಸ್ಟಾರ್ಟಿಂಗ್ ಮೂವತ್ತು ಸಾವಿರ.
ಅಲ್ಲ, ಸೆಡ ತರಿಯಕ್ ಬೇಕಾ ನನಗೆ ಅಂದೆ.
ಕಾಲೇಜ್ ಇಂಥವು ಇಂಥವು ಮಾತಾಡೋದು ಕಲ್ತ್ಬಿಟ್ಟಿದ್ವಿ
ಬೈ.
ಬರೀ ಅವನೇ. ಎಷ್ಟು ದುಡ್ಡು ಎಲ್ಲ.
ಆರು ರೂಪಾಯಿ ಬರಕಿಲ್ಲಮ್ಮ, ಹತ್ತು ರೂಪಾಯಿ ಕನಕ ನಡೀತಾರದ ತಗೊಳಮ್ಮ.
ಏನ್ ಮಾಡೋದ ನಾವು?
ಕೊಟ್ಟಿದೆ ಕಣಮ್ಮ ಹತ್ತು ರೂಪಾಯಿಲೆ.
ಏಳು ರೂಪಾಯಿ ಹಾಕುವಲ್ಲ ಎತ್ತಿಗೆ
ಇಲ್ಲ ಇಲ್ಲ, ಎಂಟು ರೂಪಾಯಿ ಕಮ್ಮಿ ಇಲ್ಲ,
ಹೊಂಟಾಗನ ಏ ಮಗ ಹೊಂಟಾಗನ ಏಳು
ಹತ್ತು ರೂಪಾಯಿ ಕೊಟ್ಟಿದ್ದೀನಿ ನೋಡು. ಏ ಇಲ್ಲ ಕಣಮ್ಮ, ಕೊಡಕಿಲ್ಲ,
ಕೊಡ್ದೇರ್ ಮಡಿಕಪ್ಪ,
ಎಂಟು ರೂಪಾಯಿ ಕಮ್ಮಿ ಇಲ್ಲ.
ಕೊಡ್ದೇರೆ ಮಡಿಕೊ ನೀನು.
ಇಲ್ಲ ಇಲ್ಲ, ಅಷ್ಟಕ್ಕೆ ಬರಕಿಲ್ಲ ಆಗತ್ ಬಿಡು, ಸುಮ್ನೆ ಯಾಕೆ ಮುಟ್ಟಿರಿ ಬಿಡಮ್ಮ, ಕಳ್ಸ್ಬಿಡ.
ಅಯ್ಯೋ ಕಲ್ಸಿಲ್ಲ ಕಣವ,
ಹತ್ತು ರೂಪಾಯಿ ಕಣ, ಹತ್ತು ರೂಪಾಯಿ ಹತ್ತು ರೂಪಾಯಿ.
ಕಲ್ಸಿಲ್ಲ.
ಇವೆಲ್ಲ ಒಂದೇ ಕಟ್ಟು, ನಮ್ಮ ಅಮ್ಮನೇ ಕಟ್ಟೋದು, ನಾವೇನ್ ಕಟ್ಟಕಿಲ್ಲ. ಹತ್ತು ರೂಪಾಯಿ ಕಣಮ್ಮ, ಹತ್ತು ರೂಪಾಯಿ ಕಮ್ಮಿ ಇಲ್ಲ.
ಹೆಂಗಣ?
ಹತ್ತು ರೂಪಾಯಿ ಅಣ್ಣ. ಎಷ್ಟವಮ್ಮ?
ಆರವೇ.
ಹತ್ತು ರೂಪಾಯಿ ಅಣ್ಣ ಒಂದ್ ಕಂತೆ ಕೊಡ್ಬೇಕು ನೀವು. ಹಾ, ಎಷ್ಟ್ ಬೇಕು? ಹಾ, ಹತ್ತು ರೂಪಾಯಿ ಕೊಡಿ. ಎರಡು ತಗೊಂಡಿದ್ದೀರಿ, ಇಪ್ಪತ್ತು ರೂಪಾಯಿ ಕೊಡಿ.
ಇನ್ನೊಂದ್ ಕೊಡು ಸಣ್ಣದು.
ಸಣ್ಣದು ಯಾವ್ದು ಇಲ್ಲ, ಎಲ್ಲ ದೊಡ್ಡದೆಯಾ.
ಹೆಂಗಣ ಇದು ಸಬ್ಸಿಗೆ?
ಇಪ್ಪತ್ತು ರೂಪಾಯಿ.
ಏನು?
ಸಬ್ಸಿಗೆ ಎರಡು ಬೇಕಮ್ಮ, ತಗೊಳಮ್ಮ.
ಒಂದು.
ಹತ್ತು ರೂಪಾಯಿ ಕತೆ, ಹತ್ತು ರೂಪಾಯಿ.
ನಾವೆಲ್ಲಿ ಮಾರೋದು?